ಏನಿಲ್ಲ ಸರ್, ಇದು ಸುಮಾರು 70-80 ವರ್ಷದಿಂದಲೂ ನಾವೇ ಆಳ್ಕೊಂಡು ನಾವೇ ಇದು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಪಿತ್ರಾರ್ಜಿತವಾದ ಆಸ್ತಿ, ನಮ್ಮ ತಾತ ಮುತ್ತಾತ ಎಲ್ಲ ನೋಡ್ಕೊಂಡು ಹೋಗಿದ್ದಿದ್ದು. ಇದರಲ್ಲಿ ಮಧ್ಯದಲ್ಲಿ ಬಂದು ನಮ್ಮ ಮೇಲೆ ಕೇಸ್ ಹಾಕಿದ್ದು. ಆ ಕೇಸಲ್ಲಿ ಟ್ರಿಬ್ಯುನಲ್ ಕೋರ್ಟಲ್ಲಿ ಕೂಡ ನಮ್ಮಂತೆಯೇ ಆಯಿತು. ಸುಮಾರು ಸಿವಿಲ್ ಕೋರ್ಟು ಎಲ್ಲ 8-9 ಕೋರ್ಟಲ್ಲೂ ನಮ್ಮಂತಲೇ ಆಗ್ತಾ ಬಂದಿದೆ. ಆದ್ರೂ 23ನೇ ಇಸ್ವಿನಲ್ಲಿ ಬಂದು ಇವು ದಬ್ಬಾಳಿಕೆಯಲ್ಲಿ ಬಂದು ನಾವು ಕಾಂಪೌಂಡ್ ಮಾಡಬೇಕಾದ್ರೆ ಬಂದು ಅವತ್ತು ಗಲಾಟೆ ಮಾಡಿದ್ವು. ಈಗ ಮೊನ್ನೆ ಬಂದು JCB ತಗೊಂಡ್ಬಂದೆಲ್ಲ ಗಲಾಟೆ ಮಾಡಿ CCTV ಕೂಡ ಕೆಡಬಿಟ್ಟು ಒಂದಿಷ್ಟೆಲ್ಲ ರೂಮ್ ಕಟ್ಕೊಂಡಿದ್ವು ನಾವು ಇದ್ದಾಗ ಹೋದಾಗ ಬಂದಾಗ ಇರೋಕ್ಕೋಸ್ಕರ, ಅದನ್ನು ಕೆಡವೋಗಿದ್ದಾರೆ. ಇದು ಪೂರ್ತಿ ನಮ್ಮ ಪಿತ್ರಾರ್ಜಿತವಾದ ಯಾವುದೇ ಥರವಾದ ಡಿಸ್ಪ್ಯೂಟ್ ಇರೋ ಜಮೀನೆಲ್ಲ ಇವು ಡಿಸ್ಪ್ಯೂಟು ರೈಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ ಹೊತ್ತು ಯಾವುದೇ ಥರವಾದ ನಾವು ಹಿಡುವಳಿ ಮಾತ್ರ ನಮ್ಮಲ್ಲೇ ಇದೆ. ಅವತ್ತಿಂದಲೂ ಬಂದು ಖ್ಯಾತೆ ತೆಗೆಯೋದು ಆಗಾಗ್ಗೆ ಆಗಾಗ್ಗೆ ನಮಗೆ ತುಂಬ ತೊಂದರೆ ಕೊಟ್ಟಾಗ ನಾವು ಅಮಾಯಕರು, ನಾವೆಲ್ಲ ಸೇರಿ ನಮ್ಮ ಮಾವನ ಮಗ, ನಮ್ಮ ಎರಡನೇ ಮಾವನ ಮಗನಿಗೆ ಹೆಸರಿಗೆ ನಾವು ಖಾತೆ ಕೊಡಿಸಿದ್ವಿ ಅಷ್ಟೇ ಹೊತ್ತು ಇದರಲ್ಲಿ ಯಾವುದೇ ಥರ ನಮ್ಮಿಂದ ದೌರ್ಜನ್ಯ ಇಲ್ಲ. ನಾವು ತುಂಬ ಅಮಾಯಕರುಗಳು, ನಾವೆಲ್ಲ ಒಂದು ಕಡೆ ಇಲ್ಲ, ಎಲ್ಲ ಅಲ್ಲಲ್ಲೇ ಇದ್ದೀವಿ. ಬಂದು ನಾವು 120 ಬಂದಾಗ ನಮ್ಗೆ ತುಂಬ ತೊಂದರೆ ಕೊಡ್ತಾರೆ. ನಿಜವಾಗ್ಲೂ ಇದಕ್ಕೆ ಸರ್ಕಾರ ನಮ್ಗೆ ಆದಷ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಗೆ ಆದಷ್ಟು ಸಹಕಾರ ಕೊಟ್ಟು ಇದನ್ನ ನ್ಯಾಯಬದ್ಧವಾದ ರೀತಿಯಲ್ಲಿ ಮಾಡಿಕೊಡಿ, ಅನ್ಯಾಯ ಮಾಡಬೇಡಿ. ಮಾಗಡಿ ಕೋರ್ಟಲ್ಲಿ ನಮ್ಗೆ ಇಂಜೆಕ್ಷನ್ ಆರ್ಡ್ರ್ ಕೂಡ ಇದೆ, ಆದ್ರೂ ದುರ್ಬಳಕೆ ಮಾಡ್ಕೊಂಡು ನುಗ್ಗಿ ನಮ್ಮ ಮೇಲೆ ಬಂದು ಪದೇ ಪದೇ ಗಲಾಟೆ ಮಾಡ್ತಿರ್ತಾರೆ. ನಾವು 120
ಏನಕ್ಕೆ ಗಲಾಟೆ ಮಾಡ್ತಾರೋ ಉದ್ದೇಶ ಜಮೀನು ಅವ್ರಿಗೆ ಸೇರ್ಬೇಕಂತ ಏನಕ್ಕೆ?
ನಮಗೆ ಬರಬೇಕು ಅಂತ ಕೋರ್ಟಲ್ಲೆಲ್ಲ ಹೋಗಿದ್ದಾರೆ, ಯಾವ ಕೋರ್ಟಲ್ಲೂ ಗೆದ್ದಿಲ್ಲ.
ನೀವು ಇಲ್ಲಿ ಮೂಲ ಸ್ಥಳೀಕರ ನೀವು ಗ್ರಾಮಸ್ಥರ?
ಯಾವ ಹೌದು, ನಾವು ಇದೇ Cholanayakanahalli ಊರು, Cholanayakanahalli ನಮ್ಮ ಸ್ವಂತ ಊರು.
ಹಾಂ ಹಾಂ
ಇದು ಗಂಗಪ್ಪನಹಳ್ಳಿದು ಕಾಲದಿಂದ ನಮ್ಮ ಜಮೀನು ಇದೊಂದೇ ಅಲ್ಲ, ಸುಮಾರು ಮಾಗನಹಳ್ಳಿ ಅಲ್ಲೆಲ್ಲ ಇತ್ತು.
ಹಾಂ
ನಾವು ಮೂಲ ನಾವು ಇದು Cholanayakanahalli ಊರೇನೆ ನಮ್ಮ ತಾತ.
ಹಾಂ ಮೂಲ ನಿಮ್ಮದೇ ಜಮೀನಿದು, ಎಲ್ಲ ರೆಕಾರ್ಡ್ಸ್ ಇದೆ.
ಹೌದು ಹೌದು, ಪಕ್ಕಾ ರೆಕಾರ್ಡ್ಸ್ ಇದೆ, ಯಾವುದೇ ಥರವಾದ ಇದೇ ಇಲ್ಲ. MRಗಳು ಕೂಡ ಕಂಟಿನ್ಯೂ ಆಗಿ ಬಂದಿವೆ.
ಏನು ಸರ್ವೆ ನಂಬರ್ ಇದು? ಎಷ್ಟು ಎಕರೆ ಜಮೀನು?
ಸರ್ವೆ ನಂಬರ್ಗಳು ಸ್ವಲ್ಪ ಜ್ಞಾಪಕ ಮರ್ತಿದ್ದೀನಿ, ನೋಡ್ಬಿಟ್ಟು ಹೇಳ್ತೀನಿ.
ಸರ್, ನಾನೇ ಸರ್ವೆ ನಂಬರ್ ನಾನು ಹೇಳ್ತೀನಿ.
ಹ್ಞೂ.
Survey number 1/2.
ನಿಮ್ಮ ಹೆಸರು?